ನಮಸ್ಕಾರ. HAIR FALL fifty percent ನಾವು ಮೂರು ದಿವಸದಲ್ಲಿ ಕಂಟ್ರೋಲ್ ಮಾಡುವ ಸಲುವಾಗಿ ನಾವು ಒಂದು ಬವೆಲ್ನಲ್ಲಿ ನಾಲ್ಕು ಚಮಚ ಕೊಬ್ಬರಿ ಎಣ್ಣೆನ ತಗೊಳ್ಳಿ. ಒಂದು ಬವೆಲ್ನಲ್ಲಿ ನಾಲ್ಕು ಚಮಚ ಕೊಬ್ಬರಿ ಎಣ್ಣೆನ ತಗೊಳ್ಳಿ. ಅದರಲ್ಲಿ ಒಂದು ಚಮಚ ನಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಒಂದು ಚಮಚ ನಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ನೀವು ಇವತ್ತು ನೈಟ್ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ಆ ಎಣ್ಣೆನ ತಲೆಗೆ ಚೆನ್ನಾಗಿ ಹಚ್ಚಿ. ಇವತ್ತು ನೈಟ್ ನೀವು ಚೆನ್ನಾಗಿ ಜೆಂಟಲಿ ಆಗಿ ಹೇರಿಗೆ ರೂಟಿಗೆ ಅಂಟು ಹಾಗೆ ಸ್ಕಾಲ್ಪಿಗೆ ಅಂಟು ಹಾಗೆ ನೀವು ತಲೆ ತುಂಬಾ ಚೆನ್ನಾಗಿ ಎಲ್ಲ ಮೂರು ನಿಮಿಷದಿಂದ ಐದು ನಿಮಿಷದವರೆಗೂ ಜೆಂಟಲ್ ಆಗಿ ಚೆನ್ನಾಗಿ ನೀವು ಹಚ್ಚಿ. ಚೆನ್ನಾಗಿ ಹಚ್ಚಿದ ನಂತರ ನೀವು ಹೋಲ್ ನೈಟ್ ಬಿಟ್ಕೊಡಿ. ಇವತ್ತು ನೈಟ್ ನೀವು ಹಚ್ಚಿದ್ರೆ ಅಂದ್ರೆ ಐದು ನಿಮಿಷದವರೆಗೂ ಚೆನ್ನಾಗಿ ನೀವು ಸ್ಕಾಲ್ಪ್ ಅಂಟೋಗಿ ಹಚ್ಚಿದ್ರೆ ಅಂದ್ರೆ ನೀವು ಹೋಲ್ ನೈಟ್ ಬಿಟ್ಕೊಡಿ. ಬಿಟ್ಕೊಟ್ಟ ನಂತರ ಮತ್ತೆ ಹೋಲ್ ನೈಟ್ ಬಿಟ್ಕೊಡಿ. ಬಿಟ್ಕೊಟ್ಟ ನಂತರ ಬೆಳಗ್ಗೆ ಎದ್ದ ನಂತರ ಮತ್ತೆ ಸೇಮ್ ಮೆಥಡ್ ಮೂರರಿಂದ ಐದು ನಿಮಿಷದವರೆಗೂ ಮತ್ತೆ ಎಣ್ಣೆ ನೀವು ನಿಂಬೆಹಣ್ಣಿನ ಜ್ಯೂಸನ್ನು ಹಾಕಿದ್ ಮಿಕ್ಸ್ ಮಾಡಿದಿಲ್ಲ, ಮತ್ತೆ ಅದನ್ನು ಹಚ್ಚಿ ಮತ್ತೆ ಚೆನ್ನಾಗಿ ಹಚ್ಚಿ. ಮುಂಜಾನೆ ಕೂಡ ಚೆನ್ನಾಗಿ ಹಚ್ಚಿ. ಹಚ್ಕೊಟ್ಕೊಂಡ ನಂತರ ನೀವು ಹೋಲ್ ಡೇ ಬಿಟ್ಕೊಡಿ. ಹೋಲ್ ಡೇ ಬಿಟ್ಕೊಡಿ. ಮತ್ತೆ ಮತ್ತೆ ನೀವು ಎರಡನೇ ದಿವಸ ಮುಂಜಾನೆ ಹಚ್ಚಬೇಡಿ. ಮತ್ತೆ ಸಾಯಂಕಾಲ ಮತ್ತೆ ಸೇಮ್ ಇದೇ ರೀತಿ ನೀವು ಹಚ್ಚಿ. ದಿನ ಸಾಯಂಕಾಲ ಕೂಡ ಇದೇ ರೀತಿ ಹಚ್ಚಿ. ಹಚ್ಚಿದ ನಂತರ ಹೋಲ್ ನೈಟ್ ಬಿಟ್ಕೊಡಿ. ಬಿಟ್ಕೊಟ್ಟ ನಂತರ ಮತ್ತೆ ಮೂರನೇ ದಿವಸ ಮುಂಜಾನೆ ಕೂಡ ತಲೆಗೆ ಎಣ್ಣೆ ಹಚ್ಚಿ ಮತ್ತು ಹೋಲ್ ಡೇ ಬಿಟ್ಕೊಡಿ. ಮತ್ತು ಸಾಯಂಕಾಲ ಕೂಡ ನೀವು ಎಣ್ಣೆನ ಹಚ್ಚಿ ಹೋಲ್ ನೈಟ್ ಬಿಟ್ಕೊಡಿ. ಇದೇ ರೀತಿ ನೀವು ಮಾಡುತ್ತಾ ಬಂದಲ್ಲಿ ಮಾ ಮೂರು ದಿವಸ ಆದ ನಂತರ ಬೆಳಗ್ಗೆ ಎದ್ದ ನಂತರ ನೀವು ಸ್ವಲ್ಪ ಲುಕ್ವಾರ್ಮ್ ಬಿಸಿ ನೀರಿನಿಂದ ತಲೆವನ್ನ ವಾಶ್ ಮಾಡಿ. ನೀವು ಮೂರನೇ ದಿವಸ ಫಸ್ಟ್ ಏನ್ ಹಚ್ಚಿ ಇವತ್ತು ನೈಟ್ ಹಚ್ಚಿದ್ದೀರಾ, ಕೊಬ್ಬರಿ ಎಣ್ಣೆನ ಹಚ್ಚಿದ್ದೀರಾ ಅಂದ್ರೆ ಮತ್ತೆ ನೀವು ಮರುದಿನ ಮುಂಜಾನೆ ಕೂಡ ಹಚ್ಚಿದ್ದೀರಾ, ಅವತ್ತ ಸಾಯಂಕಾಲ ಹಚ್ಚಲಿಲ್ಲ. ಮತ್ತೆ ಎರಡನೇ ದಿವಸಕ್ಕೆ ಮುಂಜಾನೆ ಹಚ್ಚಲಿಲ್ಲ, ಸಾಯಂಕಾಲ ಹಚ್ಚಿದ್ದೀರಾ. ಸಾಯಂಕಾಲ ಹಚ್ಚಿದ ನಂತರ ಮತ್ತೆ ಹೋಲ್ ನೈಟ್ ಬಿಟ್ಕೊಡಿ. ಮತ್ತೆ ಮೂರನೇ ದಿವಸಕ್ಕೆ ಮುಂಜಾನೆನೂ ಹಚ್ಚಿದ್ದೀರಾ, ಹೋಲ್ ಡೇ ಬಿಟ್ಕೊಟ್ಟಿದ್ದೀರಾ. ಮತ್ತು ಮೂರನೇ ದಿವಸ ಸಾಯಂಕಾಲ ಕೂಡ ಹಚ್ಚಿದ್ದೀರಾ, ನೀವು ಹೋಲ್ ನೈಟ್ ಬಿಟ್ಕೊಟ್ಟಿದ್ದೀರಾ. ನಾಲ್ಕನೇ ದಿವಸ ಮುಂಜಾನೆ ಎದ್ದ ನಂತರ ಸ್ವಲ್ಪ ಬಿಸಿ ಇರುವ ನೀರನ್ನ ತಗೊಂಡು ನೀವು ಸ್ವಲ್ಪ ಬಿಸಿ ಇರುವ ನೀರಿಂದ ನೀವು ತಲೆನ ವಾಶ್ ಮಾಡಿ. ವಾಶ್ ಮಾಡಿದ ನಂತರ ನಾರ್ಮಲ್ ಆಗಿ ಹೇರ್ ವಾಶ್ ಶಾಂಪು ಯಾವ್ದಾರ ತಗೊಂಡು ನೀವು ವಾಶ್ ಮಾಡಿ. ನೀವು ಇದು ಮಾ ವಾಶ್ ಮಾಡಿದ ನಂತರ ಮತ್ತೆ ಎರಡು ದಿವಸಕ್ಕೆ ನಂತರ ಮತ್ತೆ ಇದೇ ಮೆಥಡ್ನ ವಾರದಲ್ಲಿ ಎರಡರಿಂದ ಮೂರು ಸಾರಿ ನೀವು ಮಾಡುತ್ತಾ ಬಂದಲ್ಲಿ ಒಂದು ವಾರದಲ್ಲಿ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ನಿಮ್ಗೆ ಹೇರ್ ಫಾಲ್ ಸಂಪೂರ್ಣವಾಗಿ ಕಂಟ್ರೋಲಿಗೆ ಬರುತ್ತೆ. ನಿಮ್ಗೆ ಹೇರ್ ರೂಟಿ ಸ್ಟ್ರೆಂತ್ ಸಿಗುತ್ತೆ ಮತ್ತು ನಿಮ್ಮ ಹೇರ್ ಸ್ಕಾಲ್ಪ್ನಲ್ಲಿ ಎಲ್ಲೆಲ್ಲಿ ಹೇರ್ ಫಾಲ್ ಆಗ್ತದೆ, ಡೆಡ್ ಸ್ಕಿನ್ ಎಲ್ಲ ಎಲ್ಲಿದೆಯೋ ಎಲ್ಲ ಪೋರ್ಷನ್ ಎಲ್ಲ ಓಪನ್ ಆಗಿಬಿಟ್ಟು ಹೇರಿಗೆ ನಿಮಗೆ ಸ್ಟ್ರೆಂತ್ ಸಿಗುತ್ತೆ. ನಿಮ್ಮ ಹೇರ್ ಫಾಲ್ ಸಂಪೂರ್ಣ ಫಿಫ್ಟಿ ಪರ್ಸೆಂಟ್ ಒಂದು ಅಥವಾ ಎರಡು ಸರಿ ಮಾಡಿದ್ರೆ ಹೇರ್ ಫಾಲ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ. ಮತ್ತೆ ನಿಮಗೆ ಸಂಪೂರ್ಣ ಹೇರ್ ಫಾಲ್ ಕಂಟ್ರೋಲ್ ಆಗಬೇಕು ಅಂತಂದ್ರೆ ವಾರದಲ್ಲಿ ನೀವು ಎರಡು ಸಾರಿ ಅಥವಾ ಮೂರು ಸಾರಿ ನೀವು ಮಾಡುತ್ತಾ ಬಂದಲ್ಲಿ, ಎರಡು ಮೂರು ವಾರ ಇದೇ ರೀತಿ ನೀವು ಮಾಡುತ್ತಾ ಬಂದಲ್ಲಿ ಹೇರ್ ಫಾಲ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರಲಾರ್ದನೆ ಹಾಗೆ ನಿಮ್ಮ ತಲೆ ಕೂದಲು ಯಾವುದೇ ರೀತಿ ಲಾಸ್ ಆಗಲಾರ್ದ ಹಾಗೆ ನಿಮ್ಮ ತಲೆ ಕೂದಲು ಸಮೃದ್ಧವಾಗಿ ಮತ್ತು ಹೇರ್ ಅನ್ನ ಫಾಲ್ ಆಗ್ಲಾರ್ದಾಗೆ ಒಂದು ಕುಲ್ ತಲೆ ಕೂದಲು ಉಳಲ ಹಾಗೆ ಹೇರ್ ಗ್ರೋತ್ ಆಗತ್ತೆ, ಹೇರಿಗೆ ಸ್ಟ್ರೆಂತ್ ಸಿಗುತ್ತೆ ಮತ್ತು ಹೇರ್ ಚೆನ್ನಾಗಿ ಹೆಲ್ದಿಯಾಗಿ ಚೆನ್ನಾಗಿ ಹೇರ್ ಫಾಲ್ ಆಗ್ಲಾರ್ದ್ರೆ ಹೇರ್ ಫಾಲ್ ಸಂಪೂರ್ಣವಾಗಿ ಕಂಟ್ರೋಲ್ ಆಗುತ್ತೆ. ಹೇರ್ ಫಾಲ್ ಸಂಪೂರ್ಣ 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 ಕಡಿಮೆ ಆಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.